ನಮಸ್ತೆ, triple eight Kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much. ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ, ಎಸ್, ಇವತ್ತಿನ ಟಾಪಿಕ್ ಶನಿ ಪರಮಾತ್ಮ ಸ್ವಾಮಿಯಿಂದ ಏನೆಲ್ಲ ಬದಲಾವಣೆ ಮುಂದಿನ ದಿನಗಳಲ್ಲಿ ಬರ್ತಿದೆ ನೋಡೋಣ. ಸದ್ಯದ ಪರಿಸ್ಥಿತಿ ಏನಿದೆ, ಮುಂದಿನ ದಿನಗಳಲ್ಲಿ ಏನೆಲ್ಲ ಬದಲಾವಣೆ ನಿಮ್ಮ ಲೈಫಲ್ಲಿ ಬರ್ತಿದೆ ನೋಡೋಣ. ಎಸ್, ಒಂದು ನಿಮಿಷ ಮೆಡಿಟೇಟ್ ಮಾಡಿ, ನಿಮ್ಮ ಇಷ್ಟವಾದ ದೇವರನ್ನ ಪ್ರಾರ್ಥನೆ ಮಾಡಿ, ಶನಿ ಪರಮಾತ್ಮ ಸ್ವಾಮಿನ ಪ್ರಾರ್ಥನೆ ಮಾಡಿ ಒಂದು ರೀಡಿಂಗ್ನ ನೋಡಿ. ಯಾವುದು ನಿಮಗೆ ರೆಸಿನೇಟ್ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ, ರೆಸಿನೇಟ್ ಆಗಿಲ್ಲದೆ ಇರೋದನ್ನು ಇಲ್ಲೇ ಬಿಟ್ಬಿಡಿ. ತುಂಬ ದಿವಸಗಳಾಗೋಗಿದೆ ಕ್ಯಾಂಡಲ್ ರೀಡಿಂಗ್ ಮಾಡಿ. ಎಸ್, ಕಮೆಂಟಲ್ಲಿ ನೀವು ತಿಳಿಸಿದ್ರಿ ಡೈಲಿ ರೀಡಿಂಗ್ ಮಾಡಿ ಅಂತ. ಖಂಡಿತ ನಾನು ಪ್ರಯತ್ನ ಮಾಡ್ತೀನಿ ಡೈಲಿ ರೀಡಿಂಗ್ ಮಾಡಲಿಕ್ಕೆ. ಸ್ವಲ್ಪ ನಾನು ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ರೀಡಿಂಗ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. And thank you so much ನಿಮ್ಮೆಲ್ಲರ ಪ್ರೀತಿಗೆ, ನಿಮ್ಮ ಕಮೆಂಟ್ಸಿಗೆ thank you so very much. Yes, ಕೆಲವರು ಪರ್ಸ್ನಲ್ ರೀಡಿಂಗ್ ಕೇಳ್ತಿದ್ದೀರಾ. ಎಸ್, ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ನಾನು ಖಂಡಿತ ಇನ್ಫಾರ್ಮ್ ಮಾಡ್ತೀನಿ. ಆ್ಯಂಡ್ ಸಾರಿ, ಎಸ್, ತುಂಬ ಸತಿ ಮಾಡಬೇಕು ಮಾಡಬೇಕು ಈ ಒಂದು ರೀಡಿಂಗ್ನ ಅಂತ ತಳ್ಕೊಂಡು ತಳ್ಕೊಂಡು ಹೋಗ್ತಿದೆ. ಇವತ್ತು ನನಗೆ ಮಾಡಲಿಕ್ಕೆ Shanishchara ಸ್ವಾಮಿ ಅನುಗ್ರಹಿಸಿದ್ದಾರೆ. ನೋಡೋಣ ಏನೆಲ್ಲ ನಿಮ್ಮ ಲೈಫಲ್ಲಿ ಬದಲಾವಣೆ ಬರ್ತಿದೆ, ಏನು ಚೇಂಜಸ್ ಬರ್ತಿದೆ ನೋಡೋಣ. ಯಾವುದು ನಿಮಗೆ ರೆಸಿನೇಟ್ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ, ರೆಸಿನೇಟ್ ಆಗಿಲ್ಲದೆ ಇರೋದನ್ನು ಇಲ್ಲೇ ಬಿಟ್ಬಿಡಿ. ಎಸ್, ನೀಲಾಂಜನ ಸಮಭಾಸಂ ರವಿಪುತ್ರಂ ಅಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ನಮಾಮಿ ಶನೈಶ್ಚರಂ. ಯಾವುದೋ ನಿಮ್ಮ ಒಂದು ಲೈಫಲ್ಲಿ ನೀವು ತಗೊಳ್ತಾ ಇರೋ ಡಿಸಿಷನ್ ಸ್ವಲ್ಪ ರಾಂಗ್ ಅನಿಸ್ತಾ ಇರಬಹುದು, ಅಥವಾ ಅದರಿಂದ ನಿಮಗೆ ಸ್ವಲ್ಪ ಬೇಸರ ಆಗ್ತಿರಬಹುದು, ಅಥವಾ ಅದು ಆ ಕೆಲಸ ಯಾಕೋ ಡಿಲೇ ಆಗ್ತಿದೆ ಅಂದರೆ ಸ್ವಲ್ಪ ಅದಕ್ಕೆ ಟೈಮ್ ಬೇಕಾಗಿರಬಹುದು. ತುಂಬ ಸ್ಟ್ರಕ್ ಅನ್ನಿಸ್ತಿದೆ ನಿಮ್ಮ ನಿಮ್ಮ ಮೈಂಡ್ ಆ್ಯಂಡ್ ಮನಸ್ಸು ಯಾಕೋ ಒಂದು ರೀತಿ ಸ್ಟ್ರಕ್ ಆಗಿದೆ. ಏನು ಬೇಡ ಅನ್ನಿಸ್ತಿದೆ ನಿಮ್ಮ ಮನಸ್ಸಿಗೆ, ಮೈಂಡಿಗೆ. ತುಂಬ ನೊಂದಿದ್ದೀರಾ, ತುಂಬ ಭಾವುಕರಾಗ್ತಿದ್ದೀರಾ ಕೆಲವು ವಿಚಾರಗಳಲ್ಲಿ. ಎಸ್, ಈಗಿನ ಪರಿಸ್ಥಿತಿಯಲ್ಲಿ ನೀವು ತುಂಬಾ ಬ್ಲಾಕ್ ಇದೆ, ನೆಗೆಟಿವಿಟಿ ಇದೆ.
ಮೂರನೇ ವ್ಯಕ್ತಿಯಿಂದ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಿದ್ದೀರಾ, ಸಾಕಷ್ಟು ನೋವುಗಳಾಗಿದೆ, ಸಾಕಷ್ಟು ಕಣ್ಣೀರನ್ನು ಹಾಕಿದ್ದೀರಾ. ನಿಮ್ಮ ಕುಟುಂಬದಲ್ಲಿ ಹೆಚ್ಚಿನ ಒಂದು ವ್ಯಾಜ್ಯಗಳಾಗಿರ್ಬೋದು, ಜಗಳಗಳಾಗಿರ್ಬೋದು, ಅದರಿಂದ ನಿಮ್ಮ ಮನಸ್ಸಿಗೆ ಮೈಂಡಿಗೆ ತುಂಬಾ ಡಿಸ್ಟರ್ಬ್ ಮಾಡ್ಕೊಂಡಿದ್ದೀರಾ. ಆರೋಗ್ಯದಲ್ಲೂ ಚೇತರಿಕೆ ಇಲ್ಲ, ಏನು ಮಾಡಬೇಕು ಅನ್ನೋದು ದಾರಿ ತೋ ದಾರಿನೇ ಸಿಗ್ತಿಲ್ಲ ನಿಮಗೆ. ಎಸ್, ನೆಕ್ಸ್ಟ್ ಕಮಿಂಗ್ ಡೇಸ್ ನಿಮಗೆ ಈ ದಾರಿ ಪರಮಾತ್ಮ ಮಾಡಿಕೊಡ್ತಿದ್ದಾರೆ. ಎಸ್, ಏನೋ ಮನಸ್ಸಲ್ಲಿ ಆಸೆಗಳಿದೆ, ಅದನ್ನು ಕಂಪ್ಲೀಟ್ ಮಾಡ್ತೀನಾ ಇಲ್ವಾ ಅನ್ನೋ ಒಂದು ಭಯ ಇದೆ. ಖಂಡಿತ ನೀವು ಅಂದ್ಕೊಂಡಿರೋ ಕೆಲಸನ ಕಂಪ್ಲೀಟ್ ಮಾಡ್ತಿದ್ದೀರಾ. ಹೆಚ್ಚು ಕೆಟ್ಟ ದೃಷ್ಟಿಗಳಿದೆ ನಿಮ್ಮ ಮೇಲೆ. ನೀವು ಹೆಚ್ಚು ಚೆನ್ನಾಗಿ ಬದುಕ್ತಿದ್ದೀರಾ, ಹೆಚ್ಚು ನೀವು ರಿಚ್ ಇದ್ದೀರಾ, ಹೆಚ್ಚು ನೀವು ತುಂಬಾ ಅವ್ರಿಗಿನ್ನ ಮುಂದೆ ಇದ್ದೀರಾ, ಅವ್ರಿಗಿನ್ನ ಅವ್ರು ಮಾಡಬೇಕಾಗಿರೋ ಕೆಲಸಗಳೆಲ್ಲ ಅವ್ರ ಲೈಫಲ್ಲಿ ಅನ್ಕೊತಿರೋದೆಲ್ಲ ನೀವು ಮಾಡ್ತಿದ್ದೀರಾ ಅನ್ನೋ ಒಂದು ಹೆಚ್ಚಿನ ಗಿಲ್ಟ್ ಇದೆ ಅವ್ರಿಗೆ, ಹೆಚ್ಚಿನ ಒಂದು ಈಗೋನೂ ಇದೆ, ಹೆಚ್ಚು ಗಿಲ್ಟ್ ಕೂಡ ಕಾಡ್ತಿದೆ ಅವ್ರು ಮಾಡ್ತಿ ನಿಮ್ಮ ಶತ್ರುಗಳಿಗೆ. ಎಸ್, ನೀವು ಮುಂದುವರಿಬಾರ್ದು ಅನ್ನೋ ಒಂದು ಹೆಚ್ಚಿನ ಕೆಟ್ಟ ಮನಸ್ಥಿತಿ ನಿಮ್ಮ ಶತ್ರುಗಳದಾಗಿದೆ. ಎಸ್, ಅದರಿಂದ ನಿಮ್ಮನ್ನು ಪರಮಾತ್ಮ ಹೊರಗಡೆ ಕರ್ಕೊಂಡು ಬರ್ತಿದ್ದಾರೆ. ಎಸ್, ನೀವು ಏನು ಪ್ರೇಯರ್ ಮಾಡ್ತಿದ್ದೀರಾ, ಏನು ನೀವು ದೀಪನ ಹಚ್ಚಿ ಪ್ರೇಯರ್ ಮಾಡ್ತಿದ್ದೀರಾ ಅಥವಾ ಮೆಡಿಟೇಷನ್ ಮಾಡ್ತಿದ್ದೀರಾ ಆ್ಯಂಡ್ ಹೊಸ ವಿದ್ಯೆಗಳನ್ನು ಕಲಿತಿದ್ದೀರಾ, ಅದರಲ್ಲಿ ಇನ್ನಷ್ಟು ಫಲಗಳನ್ನು ನೀವು ಸಿದ್ಧಪಡಿಸ್ಕೋತಿದ್ದೀರಾ. ಜೊತೆಗೆ ಯಾರಿಗೂ ಇಲ್ಲಿ ಒಂದು ಟೂ ಇಯರ್ಸಿಂದ ತುಂಬಾ ಕಷ್ಟಪಟ್ಟಿದ್ದೀರಾ ಆ್ಯಂಡ್ ನೀವು ಇಷ್ಟವಾದ ಪರ್ಸನ್ನ ಕಳ್ಕೊಂಡಿದ್ದೀರಾ. ಅದರಿಂದ ನೀವು ಆ ನೋವಿಂದ ಈಚೆನೇ ಬರೋಕ್ಕಾಗ್ತಿಲ್ಲ, ತುಂಬ ನೋವು ಪಡ್ತಿದ್ದೀರಾ. ನಿಮ್ಮ ಲೈಫ್ ಮುಂದೆ ಹೇಗೆ ಅನ್ನೋದು ನಿಮಗೆ ದಾರಿ ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ಸಾಕಷ್ಟು ಬದಲಾವಣೆಗಳಿದೆ. ನಿಮ್ಮ ಲೈಫಿಗೆ ಹೊಸ ಪರ್ಸನ್ ಬರ್ತಿದ್ದಾರೆ. ಆ್ಯಂಡ್ ಏನು ನೀವು ನೋವು ಪಡ್ತಿದ್ದೀರಾ, ನಿಮ್ಮ ಯಾವ ವ್ಯಕ್ತಿನ ಕಳ್ಕೊಂಡು ನೀವು ನೋವು ಪಡ್ತಿದ್ದೀರಾ, ಎಸ್, ಅದು ಕೂಡ ನಿಮಗೆ ಕ್ಲೆನ್ಸ್ ಆಗುತ್ತೆ. ಹೆಚ್ಚು ನಿಮಗೆ ಜವಾಬ್ದಾರಿ ಪರ್ಸನ್ ನೀವು ಆಗ್ತಿದ್ದೀರಾ, ಹೆಚ್ಚು ಸಂತೋಷ ಬರ್ತಿದೆ, ಆ ಸಂತೋಷದ ದಿನಗಳು ಕೂಡ ನೀವು ನೋಡ್ತಿದ್ದೀರಾ. ಎಸ್, ಯಾರಿಗೂ ಇಲ್ಲಿ ಕಿಡ್ನಿಗೆ ಸಂಬಂಧಪಟ್ಟಾಗೆ ಪ್ರಾಬ್ಲಮ್ಸ್ ಆಗಿತ್ತು ನಿಮ್ಮ ಒಂದು ಆರೋಗ್ಯದಲ್ಲಿ, ಖಂಡಿತ ಅದರಿಂದನೂ ನಿಮಗೆ ಹೆಚ್ಚಿನ ಬದಲಾವಣೆ, ಚೇತರಿಕೆ ಕೂಡ ಆಗುತ್ತೆ. ಯಾವುದೇ ರೀತಿಯ ಭಯ ಪಡಬೇಡಿ, ಖಂಡಿತ ಇಲ್ಲಿ ಪರಮಾತ್ಮ ನಿಮಗೆ ಹೆಚ್ಚಿನ ಅನುಗ್ರಹಿಸಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಸ್ವಂತ ಮನೆ ತಗೊಳ್ಬೇಕು ಅಂತ ತುಂಬ ದಿವಸಗಳಿಂದ ಅನ್ಕೋತಿದ್ದೀರಾ, ತುಂಬ ವರ್ಷಗಳಿಂದ ಪ್ರಯತ್ನ ಪಡ್ತಿದ್ದೀರಾ. ಆ್ಯಂಡ್ ಏನಾದರೂ ಒಂದು ಸಮಸ್ಯೆಗಳು ಬರ್ತಾನೆ ಇದೆ, ಏನೇ ನೀವು ಕೆಲಸ ಕೈ ಹಾಕಿದ್ರು ಅಥವಾ ಸ್ವಂತ ಮನೆ ಖರೀದಿ ಮಾಡಲಿಕ್ಕೆ ಪ್ರಯತ್ನ ಪಡಬೇಕಾದ್ರೆಲ್ಲ ಏನೋ ಒಂದು ವಿಘ್ನಗಳಾಗ್ತಿದೆ, ಆರೋಗ್ಯ ಸಮಸ್ಯೆ, ಮನೇಲಿ ಕಿರಿಕಿರಿ, ಏನೋ ನಿಮ್ಮ ಮನಸ್ಸಿಗೆ ನೆಮ್ಮದಿನೇ ಸಿಗ್ತಿಲ್ಲ. ಇನ್ನು ಆರು ತಿಂಗಳಲ್ಲಿ ನೀವು ತುಂಬಾ ಸೆಟಲ್ಡ್ ಆಗ್ತಿದ್ದೀರಾ ನಿಮ್ಮ ಲೈಫಲ್ಲಿ. ಆ್ಯಂಡ್ ತುಂಬಾ ಜವಾಬ್ದಾರಿ ಪರ್ಸನ್ ಆಗ್ತಿದ್ದೀರಾ. ತುಂಬಾ ಸಂತೋಷ ನಿಮ್ಮ ಕುಟುಂಬದಲ್ಲಿದೆ. ಏನೋ ಒಂದು ಕ್ವಶನ್ ಇದೆ, ನೀವು ಭಗವಂತನ ಏನೋ ಪ್ರಶ್ನೆ ಮಾಡ್ತಿದ್ದೀರಾ, ಈ ಕೆಲಸ ನನ್ನಿಂದ ಯಾಕೆ ಮಾ ಆಗ್ತಿಲ್ಲ, ಯಾಕೆ ನನಗೆ ಈ ಒಂದು ಪರೀಕ್ಷೆನ ಮಾಡ್ತಿದ್ಯಾ ಅಂತ. ಆ ಪರೀಕ್ಷೆಯಲ್ಲಿ ನೀವು ಗೆ ಖಂಡಿತ ಗೆಲುವನ್ನು ಪಡ್ಕೊಂಡಿದ್ದೀರಾ. ಖಂಡಿತ ನಿಮ್ಮ ಒಂದು ಪ್ರಶ್ನೆ ಏನೇ ಇರಲಿ ಅದಕ್ಕೆ ಪರಮಾತ್ಮ ಉತ್ತರನ ಕೊಡ್ತಿದ್ದಾರೆ, ದಾರಿ ಕೊಡ್ತಿದ್ದಾರೆ, ಸಂತೋಷನ ಕೊಡ್ತಿದ್ದಾರೆ. ನಗುನೇ ಕಳಿಸ್ಬಿಟ್ಟಿದ್ಯಾ ನನ್ನ ಜೀವನದಿಂದ ನೀನು ಅಂತ ನೀವೇನು ಕೇಳ್ಕೊಂಡಿದ್ದೀರಾ, ನಿಮ್ಮ ಬದುಕಲ್ಲಿ ನಗು ಹೆಚ್ಚಾಗಿ ಕಾಣಲಿಕ್ಕೆ ಹೆಚ್ಚು ಪರೀಕ್ಷೆ ಮಾಡಿದ್ದಾರೆ ಪರಮಾತ್ಮ. ಎಸ್, ಇಲ್ಲಿ ಆಂಜನೇಯ ಸ್ವಾಮಿಯ ಆಶೀರ್ವಾದ ಹೆಚ್ಚಾಗಿದೆ. ಇಲ್ಲಿ ನನಗೆ ಈ ಒಂದು ಕ್ಯಾಂಡಲ್ ಗದೆ ಥರ ಕಾಣಿಸ್ತಿದೆ. ಏನು ನಿಮ್ಮ ಶತ್ರುಗಳ ವಿರುದ್ಧ ನೀವು ತುಂಬ ನೋವು ತಿಂತಿದ್ದೀರಾ, ನೀವೇನು ಬೆಳವಣಿಗೆ ಮಾ ನಿಮ್ಮ ಲೈಫಲ್ಲಿ ಬೆಳವಣಿಗೆ ಕಾಣ್ತಾ ಇಲ್ಲ, ನೀವೇನು ಕಣ್ಣೀರು ಹಾಕ್ತಿದ್ದೀರಾ, ನೆಗೆಟಿವಿಟಿಯಿಂದ ನೋವು ತಿಂತಿದ್ದೀರಾ, ಆರೋಗ್ಯದಲ್ಲಿ ನೋವು ತಿಂತಿದ್ದೀರಾ, ನಿಮ್ಗೆ ಈ ರೀತಿ ಆರೋಗ್ಯದಲ್ಲಿ ಇದೇ ರೀತಿಯಾದ ಪೇನ್ ಆಗಬೇಕು ಅಂತ ನಿಮ್ಗೇನು ನೆಗೆಟಿವಿಟಿ ಮಾಡಿದ್ದಾರೆ, ಫಸ್ಟ್ ಚಕ್ರ ಹಾಗೂ ಫೋರ್ತ್ ಚಕ್ರ ಬ್ಲಾಕ್ ಮಾಡಿದ್ದಾರೆ. ಅದಕ್ಕೆ ಹೆಚ್ಚಿನ ಏನು ನೋವು ತಿಂದಿದ್ದೀರೋ ಅದಕ್ಕೆ ನಾನು ನೂರು ಪಟ್ಟಷ್ಟು ನೋವು ಆ ವ್ಯಕ್ತಿಗಳು ತಿಂತಿದ್ದಾರೆ ಅನ್ನೋದನ್ನು ಆಂಜನೇಯ ಸ್ವಾಮಿ ಹೇಳ್ತಿದ್ದಾರೆ. ಎಸ್, ಯಾವುದೋ ಒಂದು ನದಿಯಲ್ಲಿ ನಿಮಗೆ ನಿಮ್ಮ ಫೋಟೋ, ನಿಮ್ಮ ಡ್ರೆಸ್, ನಿಮ್ಮ ವಸ್ತ್ರಗಳಿಂದ ತೆಗೆದು ನೆಗೆಟಿವಿಟಿ ಮಾಡಿ ಹಾಕಿರಬಹುದು. ಅದು ಹೆಚ್ಚಿನ ನಿಮಗೆ ತೊಂದರೆಗಳನ್ನ ಮಾಡಿದೆ. ಅದು ಕೂಡ ಹೀಲೆ ಕೂಡ ಆಗಿದೆ. ನಿಮ್ಮ ಪ್ರಾಣಕ್ಕೆ ಅದು ತುಂಬಾ ನಿಮ್ಮ ಪ್ರಾಣಕ್ಕೆ ತುಂಬಾ ಕಂಟಕನ ತಂದಿರಬಹುದು. ಅದರಿಂದ ನೀವು ಪಾರಾಗಿದ್ದೀರಾ. ಅದರಿಂದ ಶನಿ ಪರಮಾತ್ಮ ಸ್ವಾಮಿ ನಿಮ್ಮನ್ನು, ಶನಿಶ್ಚರ ತಂದೆ ಆ ಪರಮಾತ್ಮ ನಿಮ್ಮಿಂದ ಆ ಒಂದು ಪೇನಿಂದ ದೂರ ಮಾಡಿದ್ದಾರೆ, ಆ ಒಂದು ಕೆಟ್ಟ ನೆಗೆಟಿವಿಟಿಯಿಂದ ನಿಮ್ಮನ್ನು ದೂರ ಮಾಡಿದ್ದಾರೆ. ಇನ್ನೂ ಹೀಲ್ ಆಗಬೇಕಾಗಿದೆ ಮುಂದಿನ ದಿನಗಳಲ್ಲಿ, ಅದರಿಂದ ಹೆಚ್ಚು ಹೀಲ್ ಆಗ್ತಿದೆ. ಆ್ಯಂಡ್ ಯಾರೋ ಮೂರನೇ ವ್ಯಕ್ತಿ ನಿಮ್ಮನ್ನು ಪಡೆದುಕೊಳ್ಳಿಕ್ಕೋಸ್ಕರ ನೆಗೆಟಿವಿಟಿ ಮಾಡಿದ್ದಾರೆ. ಆ್ಯಂಡ್ ಅವರು ಅವರ ಮನಸ್ಥಿತಿ ನಿಮ್ಮನ್ನು ಅವ್ರ ಲೈಫಲ್ಲಿ ನಿಮ್ಮ ನಿಮ್ಮ ಲೈ ಅವರ ಲೈಫಲ್ಲಿ ನೀವು ಇರಬೇಕು ಅನ್ನೋದು ಹೆಚ್ಚಿನ ಒಂದು ಆಸೆ ಇದೆ. ಹಾಗಾಗಿ ನಿಮಗೆ ನೆಗೆಟಿವಿಟಿ ಮಾಡಿದ್ದಾರೆ. ಹೆಚ್ಚು ನಿಮ್ಮ ಸ್ವಪ್ನದಲ್ಲಿ ಆ ವ್ಯಕ್ತಿಗಳೇ ಕಾಣಿಸ್ತಿರಬಹುದು. ಅದರಿಂದ ಕೂಡ ನಿಮಗೆ ಹೀಲ್ ಆಗ್ತಿದೆ. ಆ್ಯಂಡ್ ಆ ವ್ಯಕ್ತಿ ನಿಮಗೆ ಸರಿಯೋ ಅಲ್ಲೋ ಅದನ್ನು ಹೆಚ್ಚು ಪರಮಾತ್ಮ ನಿಮಗೆ ದಾರಿ ತೋರಿಸ್ಕೊಡ್ತಿದ್ದಾರೆ. ನಿಮ್ಮ ಜಾತಕ ಕೂಡ ಪರಿಶೀಲನೆ ಮಾಡಿ. ಹಾಗೂ ಇನ್ನು ನೆಕ್ಸ್ಟ್ ಟ್ವೆಂಟಿ ಡೇಸಸಲ್ಲಿ ಇನ್ನಷ್ಟು ನಿಮಗೆ ಬದಲಾವಣೆನ ತಂದುಕೊಡ್ತಿದ್ದಾರೆ. ಆ್ಯಂಡ್ ಯಾರೋ ಇಲ್ಲಿ ನೀವಿರೋ ಸ್ಥಳದಲ್ಲಿ ಸಮಥಿಂಗ್ ಏನೋ ಒಂದು ಭಿನ್ನ ಆಗಿರಬಹುದು ಅಥವಾ ಏನೋ ನೆಗೆಟಿವಿಟಿ ಇರಬಹುದು. ಇತ್ತೀಚಿನ ದಿನಗಳಲ್ಲಿ ನೀವಿರೋ ಸ್ಥಳದಲ್ಲಿ ಹೆಚ್ಚಿನ ಕಿರಿಕಿರಿ ಆಗ್ತಿದೆ, ಗೊಂದಲಗಳಾಗ್ತಿದೆ, ಭಯ ಆಗ್ತಿದೆ, ಮನಸ್ಸಿಗೆ ಬೇಸರ, ಆರೋಗ್ಯ ಸರಿಗಿಲ್ಲ.
ಸ್ವಲ್ಪ ನೀವಿರೋ ಸ್ಥಳಗಳಲ್ಲಿ ನಿಮ್ಮ ಶತ್ರುಗಳೇನು ಮಾಡಿರಬಹುದು, ಅದರಿಂದ ನಿಮಗೆ ಕ್ಲೆನ್ಸ್ ಆಗ್ತಿದೆ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ. ಆ್ಯಂಡ್ ಅದನ್ನು ಕ್ಲೆನ್ಸ್ ಮಾಡಲಿಕ್ಕೂ ಕೂಡ ನಿಮಗೆ ಹೊಸ ವ್ಯಕ್ತಿಯ ಪರಿಚಯ ಕೂಡ ಆಗ್ತಿದೆ. And A letter, T letter, G letter, L letter, U letter, P letter, ಈ ಲೆಟರ್ಸಿಂದ ಶುರುವಾಗಿರ್ಬೋದು ನಿಮ್ಮ ಶತ್ರುಗಳ ಹೆಸರು. ಆ ವ್ಯಕ್ತಿಗಳು ನಿಮಗೆ ತುಂಬಾ ತೊಂದರೆಗಳನ್ನ ಮಾಡಿದ್ದಾರೆ. ಏನು ನೀವು ಹೊಸ ಕಾರ್ಯ ಕೆಲಸಗಳಿಗೆ ಕೈ ಹಾಕ್ತಿದ್ದೀರಾ, ಅದಕ್ಕೆ ಹೆಚ್ಚಿನ ಅಡೆತಡೆಗಳನ್ನ ಮಾಡಲಿಕ್ಕೆ ಅವರು ಹೆಚ್ಚು ಆಲೋಚಿಸ್ತಿದ್ದಾರೆ. ಅವ್ರ ಬದುಕಲ್ಲಿ ಆಗಿರೋ ಬ್ಲಾಕ್ಸ್ ನಾವು ಅವರು ಕ್ಲೆನ್ಸ್ ಮಾಡ್ಕೊಳ್ಳೋಕ್ಕೆ ದಾರಿ ಸಿಗ್ತಿಲ್ಲದೆ ಹೋದರು, ನಿಮ್ಮ ಬದುಕಲ್ಲಿ ಬ್ಲಾಕ್ಸ್ ಆಗಬೇಕು ಅಂತ ಹೆಚ್ಚು ಹೋರಾಡ್ತಿದ್ದಾರೆ. ಅವರ ಹೋರಾಟಕ್ಕೆ ಭಗವಂತ ಒಂದು ಬೇಲಿ ಹಾಕ್ತಿದ್ದಾರೆ. ಎಸ್, ಇಲ್ಲಿ ಟೂ ಇಯರ್ಸ್ ಬ್ಯಾಕ್ ನಿಮಗೆ ಏನೋ ಒಂದು ಇಂಜುರಿ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರಬಹುದು, ಆರೋಗ್ಯದಲ್ಲಿ ತುಂಬಾ ಸಮಸ್ಯೆ ಪಟ್ಟಿರಬಹುದು. ಆ್ಯಂಡ್ ಇನ್ನೂ ಆ ಸಮಸ್ಯೆಗಳು ಹಾಗೇ ಇದೆ, ಆ ಪೇನ್ ಹಾಗೇ ಇದೆ, ಆ ನೋವು ಹಾಗೇ ಇದೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಇನ್ನೂ ಹೆಚ್ಚು ಬದಲಾವಣೆ, ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಕೂಡ ಬರ್ತಿದೆ. ಎಸ್, ತುಂಬ ಕೆಟ್ಟ ದೃಷ್ಟಿಗಳು ನಿಮ್ಮ ಮೇಲಿದೆ. ನೀವು ಮಾಡ್ತಿರೋ ಕೆಲಸದಲ್ಲಿ ಹೆಚ್ಚಿನ ಫಲ ಸಿಗಬಾರ್ದು ಅನ್ನೋದನ್ನೇ ನೆಗೆಟಿವಿಟಿ ಮಾಡಿದ್ದಾರೆ. ಎಸ್, ನಿಮ್ಮನ್ನು ಅವರ ಲೈಫಲ್ಲಿ ಟ್ರಾವೆಲ್, ನಿಮ್ಮನ್ನು ಟ್ರಾವೆಲಿಂಗ್ಗೆ ಕರ್ಕೊಂಡು ಹೋಗಿರಬಹುದು. ಹಾಗೆ ನಿಮ್ಮ ಥಿಂಗ್ಸಸ್ನ ನಿಮ್ಮಿಂದ ತೆಗೆದುಕೊಂಡು ನೆಗೆಟಿವಿಟಿ ಮಾಡೋ ಮಾಡಬಹುದು ಅಥವಾ ಮಾಡಿರಬಹುದು. ಅದ್ರ ಬಗ್ಗೆ ಎಚ್ಚರವಾಗಿರಿ. ಎಸ್, ಅದರಿಂದ ಸೂಚನೆ ನೀವು ಸಾಕಿರೋ ಪ್ರಾಣಿಗಳ ಮೇಲೆ ಹೆಚ್ಚಿನ ಪ್ರಭಾವಗಳನ್ನ ನೋಡ್ತಿದೆ, ಅದು ನಿಮಗೆ ಹೆಚ್ಚಿನ ಸೂಚನೆಗಳು ಸಿಗ್ತಿದೆ. ಹಾಗೆ ನಿಮ್ಮ ಮಕ್ಕಳ ಜೀವನದಲ್ಲೂ ಅವರ ಕೆರಿಯರ್ ಲೈಫಲ್ಲಿ ಹೆಚ್ಚಿನ ಗ್ರೋತ್ ಕಾಣಬಾರ್ದು, ಅವ್ರು ಯಾವುದ್ರ ಮೇಲೂ ಆಸಕ್ತಿ ಮೂಡಬಾರ್ದು, ಹೆಚ್ಚು ಕೋಪ ಬರಬೇಕು ಅನ್ನೋದು ನೆಗೆಟಿವಿಟಿ ಆಗಿತ್ತು, ಆಗಿರುತ್ತೆ. ಆಗಿದ್ದರೆ ಆ ನೆಗೆಟಿವಿಟಿಯಿಂದ ಈಚೆ ಬರ್ತಿದೆ ಆ್ಯಂಡ್ ಬರ್ತಿದ್ದೀರಾ ಕೂಡ. ನಿಮ್ಮ ಮಕ್ಕಳು ಇನ್ನೂ ಹೆಚ್ಚು ಅಭಿವೃದ್ಧಿ ಕಾಣ್ತಿದ್ದಾರೆ. ಅವರ ಎಜುಕೇಷನಲ್ಲಿ ಏನು ಡ್ರಾಪ್ ಆಗಿತ್ತು, ನೆಕ್ಸ್ಟ್ ಹೈಯರ್ ಸ್ಟಡಿ ಸ್ಟಡೀಸ್ ಕೂಡ ಮಾಡ್ತಿದ್ದಾರೆ. ಆ್ಯಂಡ್ ಇದ್ರ ಬಗ್ಗೆನೂ ಸ್ವಲ್ಪ ನೀವು ಗಮನ ಕೊಡಬೇಕಿದೆ. ಎಸ್, ನಿಮ್ಮ ದಾಂಪತ್ಯ ಜೀವನದಲ್ಲಿ ಏನು ಬಿರುಕುಗಳಾಗಿದೆ ಅಥವಾ ನಿಮ್ಮ ಲೈಫಲ್ಲಿ ಏನು ನೀವು ಪ್ರೆಗ್ನೆನ್ಸಿ ವಿಚಾರವಾಗಿ ವೆಯ್ಟ್ ಮಾಡ್ತಿದ್ದೀರಾ, ಒಂದು ಸಿಹಿ ಸುದ್ದಿಗೋಸ್ಕರ ನೀವು ಮತ್ತು ನಿಮ್ಮ ಪಾರ್ಟ್ನರ್ ವೆಯ್ಟ್ ಮಾಡ್ತಿದ್ದೀರಾ, ಕಣ್ಣೀರು ಹಾಕಿದ್ದೀರಾ, ಪೂಜೆಗಳನ್ನ ಮಾಡಿದ್ದೀರಾ, ತುಂಬಾ ಪ್ರೇಯರ್ನ ಮಾಡಿದ್ದೀರಾ.
ಇದನ್ನು ಯಾರೋ ಬೇಕಾಗಿ ಅಡೆತಡೆ ಮಾಡ್ತಿದ್ದಾರೆ. ಇಷ್ಟೊಂದು ಕ್ರೂರತನ ಮನುಷ್ಯನಿಗೆ ಯಾಕೆ ಇದೆ? ಆ ಒಂದು ಮೂರನೇ ವ್ಯಕ್ತಿಯಿಂದ ನಿಮಗೆ ಪ್ರೆಗ್ನೆನ್ಸಿ ಲೇಟ್ ಆಗ್ತಿರಬಹುದು. ಆ ಪ್ರೆಗ್ನೆನ್ಸಿ ಏನು ನಿಮ್ಗೆ ಲೇಟ್ ಆಗ್ತಿದೆ, ನಿಮ್ಮ ಮ ಜೀವನದಲ್ಲಿ ಮಗು ಬರಬಾರ್ದು ಅಂತ ನೆಗೆಟಿವಿಟಿ ಮಾಡಿದ್ದಾರೆ. ಇನ್ನು ಒಂದು ತಿಂಗಳಲ್ಲಿ ನಿಮಗೆ ಗುಡ್ ನ್ಯೂಸ್ ಸಿಗ್ತಿದೆ. ಈ ಗುಡ್ ನ್ಯೂಸ್ ನಿಮಗೆ ಸಿಕ್ಕಿದ್ರೆ ಖಂಡಿತ ನಂಗೆ ಕಮೆಂಟಲ್ಲಿ ತಿಳಿಸಿ, ನಾನು ಇದಕ್ಕೆ ಪ್ರೇಯರ್ ಮಾಡ್ತೀನಿ. ಎಸ್, ನಿಮಗೆ ಹೆಚ್ಚು ಹುಚ್ಚಿಡಿಬೇಕು ಅಥವಾ ನಿಮ್ಮ ಕೆಲಸದಲ್ಲಿ ಹೆಚ್ಚಿನ ಫಲ ಸಿಗಬಾರ್ದು, ಹೆಚ್ಚು ನಿಮಗೆ ಬಾಸ್ ಕಡೆಯಿಂದ ಕಿರಿಕಿರಿ ಆಗಬೇಕು, ನೀವಿರೋ ಸ್ಥಳದಿಂದ ಬಿಟ್ಟು ಬೇರೆ ಹೋಗಬೇಕು. ಎಸ್, ಶಂಖನಾದನ ಹೆಚ್ಚು ನೀವು ಕೇಳ್ತಿರ್ಬೋದು ನಿಮ್ಮ ದಿ ಕನಸಿನಲ್ಲಿ, ಅದನ್ನು ನೀವು ಅಬ್ಸರ್ವ್ ಮಾಡದೇ ಇರಬಹುದು. ಮುಂದಿನ ಬದಲಾವಣೆ ನಿಮಗೆ ದಾರಿ ತೋರಿಸ್ಕೊಡ್ತಿದ್ದೀನಿ ಅನ್ನೋ ಹೆಚ್ಚಿನ ಸೂಚನೆ ಶನಿ ಪರಮಾತ್ಮ ನಿಮಗೆ ತೋರಿಸ್ತಿರಬಹುದು ಹಾಗೂ ಆಂಜನೇಯ ಸ್ವಾಮಿ ತೋರಿಸ್ತಿರಬಹುದು. ಎಸ್, ಏನು ನಿಮಗೆ ಆ ಥರ ಬ್ಲಾಕ್ ಮಾಡಿದ್ದಾರೆ, ನಿಮ್ಮ ಮೈಂಡ್ ಬ್ಲಾಕ್ ಆಗಬೇಕು, ಹುಚ್ಚಿಡಿಬೇಕು ಅಂತ, ಖಂಡಿತ ಆ ಬ್ಲಾಕಿಂದ ನೀವು ಈಚೆ ಬಂದಿದ್ದೀರಾ. ಮೈಂಡ್ ತುಂಬ ಅಪ್ಸೆಟ್ ಆಗಿದೆ, ಅದರಿಂದ ನೀವು ಹೀಲ್ ಆಗ್ತಿದ್ದೀರಾ. ಎಸ್, ನಿಮ್ಮ ದಾಂಪತ್ಯ ಜೀವನದಲ್ಲಿ ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜಿ ಏನು ನೀವು ದೂರ ಸಪ್ರೇಷನಲ್ಲಿ ಇದ್ದೀರಾ, ಡೈವರ್ಸ್ವರೆಗೂ ಹೋಗ್ತಿದೆ, ಅದಲ್ಲೇ ಸ್ಟಾಪ್ ಆಗ್ತಿದೆ. ಮತ್ತು ನಿಮ್ಮ ದಾಂಪತ್ಯ ಜೀವನ ತುಂಬ ಚೆನ್ನಾಗಿದೆ, ತುಂಬ ನಗ್ತಿದ್ದೀರಾ, ತುಂಬ ಹ್ಯಾಪಿ ಇದ್ದೀರಾ ಆ್ಯಂಡ್ ಸ್ವಂತ ಮನೆಯನ್ನು ಕೂಡ ನೀವು ಪರ್ಚೇಸ್ ಮಾಡ್ತಿದ್ದೀರಾ. ನಿಮ್ಮ ಶತ್ರುಗಳು ಏನು ಮಾಡಿದ್ದಾರೆ ಅದ್ರ ವಿರುದ್ಧವಾಗಿ ನೀವು ಹೋರಾಡಿ ಗೆಲುವನ್ನು ಸಿದ್ಧಿಪಡಿಸ್ಕೋತಿದ್ದೀರಾ. ಅದಕ್ಕೆ ಪರಮಾತ್ಮ ಹೆಚ್ಚಿನ ಆಶೀರ್ವಾದ ಮಾಡ್ತಿದ್ದಾರೆ. ಆ್ಯಂಡ್ ಮುಂದಿನ ದಿನಗಳು ಅಥವಾ ಮುಂದಿನ ವರ್ಷ ನೀವು ಪರಮಾತ್ಮನ ಕತೆ ಕೂಡ ಮಾಡಿಸಬಹುದು. ಹೆಚ್ಚಿನ ಅನುಕೂಲತೆಗಳು ಆಗ್ತಿರಬಹುದು. ಏನೋ ಒಂದು ನಿಮ್ಮ ಬಾಡಿಯಲ್ಲಿ ಬಿಸಿ ಆಗ್ತಿದೆ. ನಿಮ್ಮ ಬಾಡಿ ಒಂದು ರೀಡಿಂಗ್ ಕೇಳ್ತಿರ್ಬೇಕಾದ್ರೆ ಕೆಲವರಿಗೆ ಮೈಂಡು ತುಂಬ ನಿಮ್ಮ ಬಾಡಿ ಬಿಸಿ ಆಗ್ತಿದೆ, ಪಾಲ್ ಕಾಲು ಪಾದಗಳು ಬಿಸಿ ಆಗ್ತಿರಬಹುದು. ಖಂಡಿತ ನಿಮಗೇನು ತೊಂದರೆ ಆಗಿದೆ, ನಿಮ್ಮಿಂದ ಲೈಫಿಂದ ಯಾರು ದೂರ ಮಾಡಿದ್ದಾರೆ, ಆ ವ್ಯಕ್ತಿ ನಿಮ್ಮ ಭೂ ಈ ಭೂಮಿಯಿಂದ ತ್ಯಜಿಸಿ ಹೋಗಿದ್ದಾರೆ ಅಥವಾ ನಿಮಗೇನು ತೊಂದರೆ ಆಗ್ತಿದೆ, ನೆಗೆಟಿವಿಟಿ ಆಗಿದೆ, ಅದರಿಂದ ನಿಮ್ಮನ್ನ ಈಚೆ ಕರ್ಕೊಂಡು ಬರ್ತಿದ್ದಾರೆ. ಎಸ್, ಹೋಗಿರೋ ಪರ್ಸನ್ ಲೈಫಲ್ಲಿ ವಾಪಸ್ ಬರೋದಿಲ್ಲ. ಮುಂದೆ ಆಗಬೇಕಾಗಿರೋ ಒಳ್ಳೆ ಕೆಲಸಗಳ ಬಗ್ಗೆ ಗಮನ ಕೊಡಿ. ಎಸ್, ಎಸ್ ಅಕ್ಷರ ಕೂಡ ಇದೆ. ಆ್ಯಂಡ್ ಆ ವ್ಯಕ್ತಿಗಳಿಂದ ನಿಮಗೆ ಸಾಕಷ್ಟು ನೋವು ಉಂಟಾಗಿದೆ, ಅವಮಾನಗಳಾಗಿದೆ. ಆ ಅವಮಾನ ನೋವು ಏನು ನೀವು ತಡ್ಕೊಂಡಿದ್ದೀರಾ, ಇನ್ನು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಅದನ್ನು ಯಾವುದನ್ನು ನೀವು ತಡ್ಕೊಳಕ್ಕಾಗ್ತಿಲ್ಲ. ನೀವು ಅದರಿಂದ ಮುಂದೆ ಹೋಗ್ತಿದ್ದೀರಾ. ನೀವು ಇನ್ನೊಬ್ರಿಗೆ ಆಶ್ರಯ ಕೊಡೋ ಮಟ್ಟಕ್ಕೆ ನಿಮ್ಮನ್ನ ಪರಮಾತ್ಮ ಬೆಳೆಸ್ತಿದ್ದಾರೆ ಹಾಗೂ ನಿಮ್ಮನ್ನು ಕಾಪಾಡ್ತಿದ್ದಾರೆ, ನಿಮ್ಮನ್ನು ರಕ್ಷಣೆ ಮಾಡ್ತಿದ್ದಾರೆ. ನಿಮ್ಮ ಮಾತುಗಳು, ನಿಮ್ಮ ಒಂದು ಒಳ್ಳೆ ಕೆಲಸಗಳು ಪರಮಾತ್ಮನಿಗೆ ಇಷ್ಟ ಆಗಿದೆ. ಪರಮಾತ್ಮನು ಕೂಡ ನಿಮ್ಮನ್ನು ಪರೀಕ್ಷೆ ಮಾಡಿದ್ದಾರೆ. ಬಹಳಷ್ಟು ಸಲ ನಿಮ್ಮನ್ನು ಪರೀಕ್ಷೆ ಮಾಡಿದರೆ ಆ ಪರೀಕ್ಷೆಯಲ್ಲಿ ನೀವು ವಿಜಯನ ಗೆದ್ದಿದ್ದೀರಾ. ಅಪ್ಪನ ದೃಷ್ಟಿ ನಿಮ್ಮ ಮೇಲೆ, ನಿಮ್ಮ ಮನೆಯ ಮೇಲೆ, ನಿಮ್ಮ ದಾಂಪತ್ಯ ಜೀವನದ ಮೇಲೆ ಹೆಚ್ಚಾಗಿದೆ.
ಎಸ್, ಯಾರು ನಿಮಗೆ ಸುಳ್ಳು ಹೇಳಿ ಮೋಸ ಮಾಡಿ ಅಮೌಂಟನ್ನು ಕಿತ್ಕೊಂಡು ಅದರಿಂದ ನೀವು ಶುರುಟಿ ಹಾಕಿ ಅದರಿಂದ ಮೋಸ ಹೋಗಿ ಆ ದುಡ್ಡನ್ನು ತಗೊಂಡು ಹೊರ್ಟೋಗಿದ್ದಾರೆ, ಅದನ್ನು ನೀವು ಸಫರ್ ಮಾಡ್ತಿದ್ದೀರಾ. ಆ ಭಾರನೂ ಕೂಡ ನೆಕ್ಸ್ಟ್ ಕಮಿಂಗ್ ಒನ್ ಮಂತು ಅಥವಾ ಒಂದು ಮೂರು ತಿಂಗಳು ಒನ್ ಆ್ಯಂಡ್ ಹಾಫ್ ಮಂತೋ ಗೊತ್ತಿಲ್ಲ, ಇಲ್ಲಿ ಆ ಒಂದು ಮೆಸೇಜಸ್ ಸಿಗ್ತಿದೆ. ಯಾರಿಗಿದು ರೆಸಿನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ. ಈ ಒಂದು ಸಾಲ ಬಾಧೆಯಿಂದ ನೀವು ಈಚೆ ಬರ್ತಿದ್ದೀರಾ. ಎಸ್, ಆ್ಯಂಡ್ ನಿಮಗೆ ಬೆಂಕಿಯಿಂದ ಕೂಡ ಸ್ವಲ್ಪ ಸಮಸ್ಯೆ ಆಗಿರಬಹುದು, ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗೂ ಸಮಸ್ಯೆಗಳಾಗಿರಬಹುದು, ಅಥವಾ ಆ ಒಂದು ಅಪಘಾತದಿಂದ ನೀವು ತಪ್ಪಾರ ಆಗಿರಬಹುದು. ಎಸ್, ನಿಮ್ಗೆ ಈ ರೀತಿ ಆಗಲಿ ಅನ್ನೋ ನೆಗೆಟಿವಿಟಿ ಮಾಡಿದ್ದಾರೆ, ಅದರಿಂದ ನೀವು ಕ್ಲೆನ್ಸ್ ಆಗಿದ್ದೀರಾ. ಆ್ಯಂಡ್ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮಗೆ ಏನು ನೆಗೆಟಿವಿಟಿ ಬೆಂಕಿಯಿಂದ ಆಗಿತ್ತು, ಅಥವಾ ನಿಮ್ಮ ಶತ್ರುಗಳಿಗೆ ಅವರ ಚರ್ಮಕ್ಕೆ ಸಂಬಂಧಪಟ್ಟಾಗೆ ಕಾಯಿಲೆಗಳು ಶುರುವಾಗಬಹುದು, ಅಥವಾ ಅವ್ರ ಚರ್ಮಕ್ಕೆ ಬೆಂಕಿ ತಾಗಿ ಅದು ತುಂಬಾ ದೊಡ್ಡ ಸರ್ಜರಿ ಮಾಡಬಹುದು, ಆ್ಯಂಡ್ ಅವರು I C ಯುವಿಗೆ ಕೂಡ ಹೋಗಬಹುದು. ಇಲ್ಲ ಒಂದು ಮೆಸೇಜ್ ಕೂಡ ಸಿಗ್ತಿದೆ. ಆಂಜನೇಯಂಗೆ ಏನು ನೀವು ಫಲ ಪ್ರಾರ್ಥನೆ ಮಾಡಿ ಹರಕೆಗಳನ್ನು ಮಾಡಿ ಮಾಡಿದ್ದೀರಾ, ಖಂಡಿತ ಅದು ನೆಕ್ಸ್ಟ್ ಕಮಿಂಗ್ ಟ್ವೆಂಟಿ ಟೂ ಡೇಸಲ್ಲಿ ನಿಮಗೆ ಆ ಕೆಲಸ ಕಂಪ್ಲೀಟಾಗಿ ಸಿಗ್ತಿದೆ. ಏನಿಲ್ಲಿ ಜಾಬ್ಗೋಸ್ಕರ ನೀವು ವೆಯ್ಟ್ ಮಾಡ್ತಿದ್ದೀರಾ, ನಿಮ್ಗೆ ಗೌರ್ಮೆಂಟ್ ಜಾಬ್ ಸಿಗಬೇಕು ಅಂತ, ಸೊ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮಗೆ ಅದು ಕೂಡ ಗುಡ್ ನ್ಯೂಸ್ ಸಿಗ್ತಿದೆ. ಆ್ಯಂಡ್ ಯಾವುದಕ್ಕೂ ವರಿ ಮಾಡಬೇಡಿ. ಎಸ್, ಇಲ್ಲಿ ನಿಮಗೆ ಇನ್ನು ಎಂಟು ದಿನಗಳಲ್ಲಿ ಏನೋ ಒಂದು ಬದಲಾವಣೆ ನಿಮ್ಮ ಲೈಫಲ್ಲಿ ಆಗ್ತಿದೆ, ಅಥವಾ ನೀವು ಏನಾದರೂ ಅಮೌಂಟ್ಗೆ ಲೋನ್ ಅಪ್ಲೈ ಮಾಡಿದರೆ, ಅಥವಾ ಯಾರಿಂದನಾದರೂ ನೀವು ಅಮೌಂಟನ್ನ ಕೊಟ್ಟು ಸಫರ್ ಮಾಡ್ತಿದ್ರೆ ಆ ವ್ಯಕ್ತಿ ಕೊಟ್ಟಿಲ್ಲ ಅಂತ ಆ ಅಮೌಂಟ್ ಕೂಡ ಬರ್ತಿದೆ. ಇನ್ನು ಎಂಟು ದಿನಗಳಲ್ಲಿ ನಿಮ್ಮ ಶತ್ರುಗೆ ಏನೋ ಒಂದು ಪ್ರಾಬ್ಲಮ್ಸ್ ಗಂಡಾಂತರ ಇರಬಹುದು, ಅಥವಾ ಆ ಸೂಚನೆ ನಿಮಗೆ ಸಿಗಬಹುದು. ಎಸ್, ನಿಮ್ಮ ಒಂದು ವಸ್ತುನ ತಗೊಂಡು ನದಿ ತೀರದಲ್ಲಿ ಏನೋ ನೆಗೆಟಿವಿಟಿ ಮಾಡಿ ಪ್ರಾಣಿಯಿಂದ ನೆಗೆಟಿವಿಟಿ ಕೂಡ ಮಾಡಿದ್ದಾರೆ, ಅದರಿಂದ ನೀವು ಸಾಕಷ್ಟು ಸಫರ್ ಮಾಡ್ತಿದ್ದೀರಾ. ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಾಗಿ ಇನ್ನಷ್ಟು ಕ್ಲಾರಿಟಿ ಸಿಕ್ಕಿದೆ, ಆದರೆ ಇದರಿಂದ ಹೇಗೆ ಈಚೆ ಬರಬೇಕು ಅನ್ನೋದು ನಿಮಗೆ ಗೊತ್ತಾಗ್ತಿಲ್ಲ. ಎಸ್, ಇದರಿಂದ ಈಚೆ ಬರಲಿಕ್ಕೆ ನಿಮ್ಮ ಲೈಫ್ಗೆ ಹೊಸ ಗುರುಗಳನ್ನ ಪರಮಾತ್ಮ ಕಳಿಸ್ಕೊಡ್ತಿದ್ದಾರೆ, ಹೊಸ ವ್ಯಕ್ತಿನ ಕಳಿಸ್ಕೊಡ್ತಿದ್ದಾರೆ, ಅವರಿಂದ ನಿಮಗೆ ಒಂದು ನೆಗೆಟಿವಿಟಿಯಿಂದ ದೂರ ಆಗ್ತಿದ್ದೀರಾ. ಎಸ್, ಏನು ನಿಮಗೆ ನಿಮ್ಮ ಶಾಸ್ತ್ರದಲ್ಲಿ ನಿಮ್ಮ ಒಂದು ಜಾತಕನ ನೋಡಿ ಹೆದರಿಸಿದ್ದಾರೆ ಅಥವಾ ನೀವೇನಾದರೂ ಹೆದರ್ಕೊಂಡಿದ್ದೀರಾ, ಏನು ಮುಂದೆ ಏನಾಗೋಗುತ್ತೆ ನನ್ನ ಲೈಫಲ್ಲಿ, ನಾನೇನು ಆಗೋಗ್ತೀನಿ ಅಂತ, ಆ ಭಯ ಬೇಡ. ಖಂಡಿತ ಪರಮಾತ್ಮ ನಿಮಗೆ ಹೆಚ್ಚಿನ ಅನುಕೂಲತೆನ ಮಾಡಿಕೊಡ್ತಿದ್ದಾರೆ. ಆ ಭಯದಿಂದ ನೀನು ಈಚೆ ಇರು ಅನ್ನೋ ಒಂದು ಶಬ್ದ ಹೆಚ್ಚಾಗಿ ಕೇಳಿಸ್ತಿದೆ. ಯಾರಿಗೆ ಭಯ ಪಡ್ತಿದ್ದೀರಾ? ನಿಮ್ಮ ಪ್ರಾಣಕ್ಕೆ ಏನಾದರೂ ಅಪಾಯ ಆಗುತ್ತಾ, ನನ್ನ ಮುಂದಿನ ಜವಾಬ್ದಾರಿಗಳು ಏನು ಅನ್ನೋದು, ಈ ಒಂದು ಭಯದಿಂದ ಈಚೆ ಬನ್ನಿ, ನಿಮಗೇನು ಆಗೋದಿಲ್ಲ. ಕಣ್ಣಿಗೆ ಪ ಸಂಬಂಧಪಟ್ಟಾಗ ಏನು ನಿಮಗೆ ತೊಂದರೆಗಳಾಗ್ತಿದೆ, ಆಗ ಸಂ ಕಣ್ಣಿಗೆ ಸಂಬಂಧಪಟ್ಟಾಗ ಏನು ತೊಂದರೆಗಳಾಗ್ತಿದೆ ಅದರಿಂದ ನಿಮಗೆ ಹೆಚ್ಚಿನ ಅನುಕೂಲತೆ ಮುಂದಿನ ದಿನಗಳಲ್ಲಿ ನಿಮಗೆ ಅನುಕೂಲತೆ ಆಗ್ತಿದೆ. ಕಣ್ಣ ದೃಷ್ಟಿಯಲ್ಲಿ ಏನು ನಿಮಗೆ ಪ್ರಾಬ್ಲಮ್ಸ್ ಆಗಿದೆ, ಅಥವಾ ನೀವು ಸರ್ಜರಿ ಮಾಡಿಸ್ತಿದ್ದೀರಾ ಅಥವಾ ಮಾಡಿಸ್ಬೇಕು ಅಂತ ವೆಯ್ಟ್ ಮಾಡ್ತಿದ್ರೆ ಸ್ವಲ್ಪ ವೆಯ್ಟ್ ಮಾಡಿ, ಅದಕ್ಕಿನ್ನಷ್ಟು ನಿಮಗೆ ಕ್ಲಾರಿಟಿ ಅಥವಾ ಅನುಕೂಲತೆಗಳನ್ನ ಪರಮಾತ್ಮ ಮಾಡಿಕೊಡ್ತಿದ್ದಾರೆ. ಎಸ್, ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳ್ತಿಲ್ಲ, ಹೆಚ್ಚು ಕೋಪ ಬರ್ತಿದೆ, ಚಿಕ್ಕ ಪುಟ್ಟ ವಿಚಾರಕ್ಕೆ ನೀವು ಮಾತಾಡ್ತಿರೋ ಮಾತಕ್ಕೆ ಹೆಚ್ಚು ಕೋಪ ಮಾಡ್ಕೋತಿದ್ದಾರೆ. ಸೊ ಏನು ನಿಮಗೆ ಜವಾಬ್ದಾರಿ ನೀವು ಅವ್ರಿಗೆ ಕೊಟ್ಟಿದ್ದೀರಾ ಅದನ್ನು ಅವರು ಸರಿಯಾಗಿ ನಿಭಾಯಿಸ್ತಿಲ್ಲ ಅಂತ ನೀವು ಭಯ ಪಡ್ತಿದ್ದೀರಾ, ಕೋಪ ಮಾಡ್ಕೊಂಡಿದ್ದಾರೆ, ಅದರಿಂದ ಹೆಚ್ಚು ಹೀಲ್ ಆಗ್ತಿದೆ. ಈ ರೀತಿ ಏನು ನೆಗೆಟಿವಿಟಿ ಆಗಿದೆ ಅದು ಆ ನೆಗೆಟಿವಿಟಿಯಿಂದ ನಿಮ್ಮ ಮಕ್ಕಳಿಂದ ಈ ಈ ಒಂದು ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಈ ನೆಗೆಟಿವಿಟಿಯಿಂದ ಈಚೆ ಬರ್ತಿದ್ದಾರೆ. ಅವರೇನಾದರೂ ಆರೋಗ್ಯದ ವಿಚಾರವಾಗಿ ಸಫರ್ ಮಾಡ್ತಿದ್ದಾರೆ ನಿಮ್ಮ ಮಕ್ಕಳು, ಖಂಡಿತ ನಿಮ್ಮ ಮಕ್ಕಳಿಂದ ನಿಮಗೆ ಬಹಳಷ್ಟು ಸಂತೋಷದ ಸುದ್ದಿನ ನೀವು ಕೇಳ್ತಿದ್ದೀರಾ. ಪ್ರತಿ ಶನಿವಾರ ಎಳ್ಬತ್ತಿ ಹಚ್ಚಿ ಬನ್ನಿ ಆ್ಯಂಡ್ ಎಳ್ಳೆಣ್ಣೆನ ಶನಿ ಪರಮಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ. ಇದು ಒಂದು ಐದು ಶನಿವಾರ ಮಾಡಿ, ಖಂಡಿತ ಇನ್ನಷ್ಟು ನಿಮಗೆ ಫಲ ಸಿದ್ಧಿ ಆಗುತ್ತೆ. ಎಸ್, ಶನಿ ಸ್ತೋತ್ರ ಮಂತ್ರಗಳನ್ನು ಪಠಣೆ ಮಾಡಿ, ಖಂಡಿತ ಇನ್ನಷ್ಟು ಫಲ ನಿಮಗೆ ಹೆಚ್ಚಾಗಿ ಸಿದ್ಧಿ ಆಗುತ್ತೆ. ಆ್ಯಂಡ್ ಅಪ್ಪನ ದೃಷ್ಟಿ ನಿಮ್ಮ ಮನೆಯ ಮೇಲಿದೆ ಆ್ಯಂಡ್ ನೀವು ಮಾಡ್ತಿರೋ ಕೆಲಸದ ಮೇಲಿದೆ. ವ್ಯಾಪಾರಕ್ಕೆ ಕೈ ಹಾಕಿದ್ದೀರಾ, ಇನ್ವೆಸ್ಟ್ ಮಾಡಿದ್ದೀರಾ, ಬದಲಾವಣೆ ಸಿಗ್ತಿಲ್ಲ, ಹೆಚ್ಚು ಖರ್ಚಾಗ್ತಿದೆ, ಹೆಚ್ಚು ನಿಮಗೆ ಲಾಭ ಬರ್ತಿಲ್ಲ ಅಂತ ನೀವೇನು ವರಿ ಮಾಡ್ತಿದ್ದೀರಾ. ಎಸ್, ಅದರಲ್ಲೂ ಹೆಚ್ಚಿನ ಬದಲಾವಣೆಗಳಾಗ್ತಿದೆ. ದೇವರಿದ್ದಾನೆ ಅಂತ ತುಂಬ ನಂಬಿದ್ದೀರಾ, ಪರಮಾತ್ಮ ನಿಮ್ಮ ಜಾತಕದಲ್ಲಿ ಇರಬಹುದು, ಹೆಚ್ಚು ನೀವು ಸಫರ್ ಮಾಡ್ತಿರಬಹುದು. ಆ್ಯಂಡ್ ಇಲ್ಲಿ ಕೆಲವರು ಸಾಡೆ ಸಾತ್ ನಡೆಸ್ ಇರಬಹುದು ನಿಮ್ಮ ಜಾತಕದಲ್ಲಿ. ಖಂಡಿತ ಆ ಒಂದು ಚೇಂಜಸ್ನ ನೀವು ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ನೋಡ್ತಿದ್ದೀರಾ. ನೀವು ತುಂಬ ನೊಂದಿದ್ದೀರಾ, ತುಂಬ ಭಯ ಪಡ್ತಿದ್ದೀರಾ, ಅಪ್ಪ ನಿಮ್ಮ ಮನೆಯಲ್ಲಿದ್ದಾರೆ, ನಿಮ್ಮ ರಾಶಿಯಲ್ಲಿದ್ದಾರೆ ಅಂತ. ನಿಮಗೆ ಹೆಚ್ಚಿನ ಫಲ ಹಾಗೂ ನೀವು ಯಾರನ್ನು ನಂಬಬೇಕು ಯಾರನ್ನು ನಂಬಾರ್ದು ಅನ್ನೋದನ್ನು ತೋರಿಸ್ಕೊಡ್ತಿದ್ದಾರೆ. ಎಸ್, ನಿಮ್ಮ ಕಾಲಿಗೆ ಸಂಬಂಧಪಟ್ಟ ಏನಾದರೂ ಪ್ರಾಬ್ಲಮ್ಸ್ ಆಗಿದ್ರೆ ಅದರಿಂದ ನಿಮಗೆ ರಿಕವರಿ ಆಗ್ತಿದೆ, ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಿದೆ. ನಿಮಗೆ ಯಾವುದೋ ಒಂದು ಪ್ರಾಬ್ಲಮಿಂದ ನೀವು ಈಚೆ ಬರಲಿಕ್ಕೆ ನಿಮಗೆ ಯಾಕೋ ಮ ಏನು ಗೊತ್ತಾಗ್ತಿಲ್ಲ, ದಾರಿ ಸಿಗ್ತಾ ಇಲ್ಲ ಅಂತ ನೀವು ವೇಟ್ ಮಾಡ್ತಿದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ನಿಮಗೆ ಈ ದಾರಿ ಪರಮಾತ್ಮ ತೋರಿಸ್ಕೊಡ್ತಿದ್ದಾರೆ. ಎಸ್, ಚಿಕ್ಕ ಪುಟ್ಟ ವಿಚಾರಕ್ಕೂ ತುಂಬ ನೀವು ಟೆನ್ಷನ್ ಮಾಡ್ಕೋತಿರ್ಬಹುದು, ಭಯ ಪಡ್ತಿರಬಹುದು, ಆತಂಕ ಆಗ್ತಿದೆ ಏನಾಗುತ್ತೆ ಅಂತ. ಆ ಭಯ ಆತಂಕ ಬಿಡಿ, ಮುಂದಾಗಬೇಕಾಗಿರೋದು ಗಮನ ಕೊಡಿ. ಖಂಡಿತ ಧೈರ್ಯದಿಂದ ಎದುರಿಸಿ, ಅಪ್ಪನ ಪರಮಾತ್ಮನ ಹೆಸರೇಳಿ ಮುಂದೆ ಹೋಗಿ, ಖಂಡಿತ ಬದಲಾವಣೆ ಇದೆ. ಇಲ್ಲಿ ತುಂಬಾ ಕೆಲವು ವ್ಯಕ್ತಿಗಳು ಕಣ್ಣೀರು ಹಾಕ್ತಿದ್ದೀರಾ, ಖಂಡಿತ ನಿಮ್ಮ ಕಣ್ಣೀರಿಗೆ ಪರಮಾತ್ಮ ಹೆಚ್ಚಿನ ಫಲ ಸಿದ್ಧಿಪಡಿಸ್ಕೊಡ್ತಾರೆ. ಕಣ್ಣೀರು ಹಾಕ್ಬೇಡಿ, ಅಪ್ಪನ ಆಶೀರ್ವಾದ ನಿಮ್ಮ ಮನೆಯ ಮೇಲೆ, ನಿಮ್ಮ ಮೇಲೆ ಇದೆ. ನಿಮ್ಮ ಕೆಲಸದ ಕಾರ್ಯ, ನಿಮ್ಮ ಕೆಲಸದ ಸರೌಂಡಿಂಗಲ್ಲಿ ಏನು ನಿಮಗೆ ನೆಗೆಟಿವಿಟಿ ಆಗಿದೆ ಅಥವಾ ಅಲ್ಲಿ ನಿಮಗೆ ಅಡೆತಡೆಗಳಾಗ್ತಿದೆ, ಅದಕ್ಕೆ ಹೆಚ್ಚಿನ ಕ್ಲಾರಿಟಿ ಮುಂದಿನ ದಿನಗಳಲ್ಲಿ ಸಿಗ್ತಿದೆ. ಅದರಿಂದ ಕ್ಲೆನ್ಸ್ ಕೂಡ ಆಗ್ತಿದ್ದೀರಾ. ಎಸ್, ನೀವಿರೋ ಸ್ಥಳನ ಚೇಂಜ್ ಮಾಡಬೇಕು ಅಂತ ತುಂಬ ವೆಯ್ಟ್ ಮಾಡ್ತಿದ್ದೀರಾ. ನೀವಿರೋ ಸ್ಥಳದಲ್ಲಿ ಬಹಳಷ್ಟು ಬದಲಾವಣೆಯನ್ನು ನೀವು ನೋಡಲಿಕ್ಕೆ ನಿಮ್ಮನ್ನು ಪರಮಾತ್ಮ ಅಲ್ಲೇ ಉಳಿಸಿರಬಹುದು. ಎಸ್, ಹೊಸ ದೇವಸ್ಥಾನ ಕೂಡ ನಿರ್ಮಾಣ ಆಗ್ತಿರಬಹುದು. ಆ ಒಂದು ಸನ್ನಿಧಾನಕ್ಕೆ ನೀವು ಪ್ರತಿಷ್ಠಾಪನೆ ಮಾಡ್ತಿರ್ಬೋದು, ಅಪ್ಪನ ಸನ್ನಿಧಾನನ. ಅಲ್ಲಿ ನೀವು ಕೂಡ ಹೋಗ್ತಿರ್ಬೋದು, ಪ್ರಾರ್ಥನೆ ಸಲ್ಲಿಸ್ತಿರಬಹುದು. ಬಹಳಷ್ಟು ಬದಲಾವಣೆಗಳು ನಿಮಗೆ ಮುಂದಿನ ದಿನಗಳಲ್ಲಿ ಸಿಗ್ತಿದೆ. ಏನೋ ಗೆದ್ದಿದ್ದೀನಿ ಅನ್ನೋ ಅಷ್ಟು ಸಂತೋಷ ನಿಮಗೆ ಆಗ್ತಿದೆ. ಎಸ್, ನಿಮ್ಮ ಬದುಕಲ್ಲಿ ಏನು ಕತ್ತಲೆ ಇತ್ತು ಆ ಕತ್ತಲೆ ಹೋಗಿ ಬೆಳಕು ಬರ್ತಿದೆ. ಏನೋ ಒಂದು ರೀತಿ ಗೊಂದಲ ಇದೆ, ನಿಮ್ಗೆ ಸರಿಯಾದ ಕ್ಲಾರಿಟಿ ಸಿಗ್ತಿಲ್ಲ ಅಂತ ನೀವು ವರಿ ಮಾಡ್ತಿದ್ರೆ, ಆ ಕೆಲಸಕ್ಕೆ ಕೈ ಹಾಕಿದ್ದೀರಾ, ಆ ಕೆಲಸದಲ್ಲಿ ಬದಲಾವಣೆ ಸಿಗ್ತಿಲ್ಲ, ತುಂಬಾ ಅಡೆತಡೆ ಅಂತ ನೀವು ವೇಟ್ ಮಾ ಅಂದ್ಕೊಂಡಿದ್ರೆ ಅಥವಾ ಆಗ್ತಿದ್ರೆ ಅಥವಾ ನಿಮ್ಮ ಮನಸ್ಸಿಗೆ ಅನ್ನಿಸ್ತಿದ್ರೆ ಖಂಡಿತ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಆ ಒಂದು ನಿಮಗೆ ಪರಿಹಾರ ಕೂಡ ಆಗ್ತಿದೆ. ಎಸ್, ಯಾರು ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಇಟ್ಟಿದ್ದಾರೆ ಆ ಕೆಟ್ಟ ದೃಷ್ಟಿ ಕೂಡ ನಿವಾರಣೆ ಮಾಡ್ಕೋತಿದ್ದೀರಾ. ನಿಮ್ಮ ಮನೆಗೆ ಏನಾದರೂ ಕಾಯಿ ಆಗಿರ್ಬೋದು, ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದು, ಏನಾದರೂ ನೀವು ತಂದು ಕಾಯಿ ಅಥವಾ ತಾಯಿ ತಾಯಿ ಏನಾದರೂ ತಂದು ಕಟ್ತಿದ್ದೀರಾ, ಅದರಿಂದ ಕ್ಲೆನ್ಸ್ ಹೋಗ್ತಿದೆ. ಎಸ್, ಇಲ್ಲಿ ನೀವು ಪೂಜಿಸ್ತಿರೋ ಕಳಸದಲ್ಲಿ ಕೆಲವರು ಆ ಒಂದು ಕಳಸದ ಕಾಯಿನ ಒಡೆದ್ಮೇಲೆ, ಆ ಕಳಸದಲ್ಲಿ ಕಾಯಿ ಒಡೆದ್ಮೇಲೆ ಏನೋ ಒಂದು ಭಿನ್ನ ಆಗಿದ್ರೆ ಆ ಒಂದು ಕಾಯಿ, ಇಲ್ಲಿ ಯಾರಿಗೆ ಮೆಸೇಜ್ ತಲುಪಬೇಕು ಅವ್ರಿಗೆ ತಲುಪಲಿ. ಏಕೋ ಇಲ್ಲಿ ಮೆಸೇಜಸ್ ಸಿಗ್ತದೆ ನನಗೆ, ಅದನ್ನ ನಾನು ತಿಳಿಸ್ತಿದ್ದೀನಿ. ಆ ಕಾಯಿ ನಿಮಗೇನು ನಿಮ್ಗೆ ಹೆಚ್ಚು ಭಯ ಆಗ್ತಿದೆ, ಏನೋ ಪ್ರಾಬ್ಲಮ್ ಆಗೋಗುತ್ತಾ, ಏನಾಗೋಗುತ್ತೆ ಅಂತ, ನಿಮಗೆ ನೆಗೆಟಿವಿಟಿ ಆಗಿದೆ ಅನ್ನೋದನ್ನು ಸೂಚನೆ ತೋರಿಸ್ತಿರಬಹುದು. ಆ ಸೂಚನೆ ಏನು ನಿಮಗೆ ತೋರಿಸ್ತಿದ್ದಾರೆ ಮುಂದಿನ ದಿನಗಳಲ್ಲಿ ಆದ್ದರಿಂದ ನಿಮಗೆ ಬದಲಾವಣೆಗಳು ಆಗ್ತಿದೆ. ಪರಮಾತ್ಮನ ಸನ್ನಿಧಾನಕ್ಕೆ ಹೋಗಿ ನಿಮ್ಮ ಕೈ ಹಸ್ತದಿಂದ ಎಳ್ಬತ್ತಿ ಹಚ್ಚಿ ಬನ್ನಿ. ಇದರಿಂದ ನಿಮಗೆ ಹೆಚ್ಚಿನ ರಿಲೀಸ್ ಆಗುತ್ತೆ. ಏನಾಗಿದೆ, ಯಾರಿಂದ ಆಗಿದೆ ಅನ್ನೋದನ್ನು ಹೆಚ್ಚು ನಿಮಗೆ ದಾರಿ ತೋರಿಸ್ಕೊಡ್ತಿದ್ದಾರೆ. ಅಂದರೆ ಅದರಿಂದ ನಿಮಗೆ ಕ್ಲೆನ್ಸ್ ಕೂಡ ಆಗ್ತಿದೆ. ಭಯ ಪಡಬೇಡಿ. ಎಸ್, ಈ ಒಂದು ರೀಡಿಂಗ್ನ ನಾನು ಇಲ್ಲೇ ಮುಗಿಸ್ತಾ, I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ನಮಸ್ತೆ. ಈ ಒಂದು ರೀಡಿಂಗ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಮಸ್ತೆ.